ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಡೆದ ವೆಸ್ಟ್ ಇಂಡೀಸ್ ಚಾಂಪಿಯನ್ಸ್ ಮತ್ತು ಸೌತ್ ಆಫ್ರಿಕಾ ಚಾಂಪಿಯನ್ಸ್ ನಡುವಿನ ಪಂದ್ಯ ರೋಚಕವಾಗಿತ್ತು ಅಂತಲೇ ಹೇಳ್ಬೋದು. ವರ್ಲ್ಡ್ ಚಾಂಪಿಯನ್ಸ್ ಆಫ್ ಲೆಜೆಂಡ್ಸ್ ಅಂತ ಟೂರ್ನಮೆಂಟ್ ಆಗ್ತಿದೆ. ಸೊ ಲೆಜೆಂಡ್ಸ್ ಪ್ರೀಮಿಯರ್ ಲೀಗ್ ಥರನೇ. ಸೊ ಇದರಲ್ಲಿ ಒಂದು ಬೆಂಕಿ ಮ್ಯಾಚ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಎಡ್ಜ್ ಬ್ಯಾಸ್ಟನ್ನಲ್ಲಿ ಇವತ್ತು ಪಂದ್ಯ ನಡೆದಿತ್ತು. ಸೊ ಬೌಲ್ ಔಟ್ ಮುಖಾಂತರ ಮ್ಯಾಚನ್ನು ಡಿಸೈಡರ್ ಆಯಿತು. ಸೊ ಹಲವಾರು ದಿನಗಳ ಬಳಿಕ ಬೌಲ್ ಔಟ್ ನೋಡೋಕ್ಕೆ ಸಿಕ್ತು. ಸೊ ಸೂಪರ್ ಓವರ್ ಬದಲಾಗಿ ಬೌಲ್ ಔಟನ್ನು ಮೊದಲು ಯೂಸ್ ಮಾಡ್ತಾಯಿದ್ರು. ಸೊ ಇವತ್ತು ಅದೇ ರೀತಿ ವರ್ಲ್ಡ್ ಚಾಂಪಿಯನ್ಸ್ ಆಫ್ ಲೆಜೆಂಡ್ಸಲ್ಲಿ ಅದೇ ರೀತಿ ನೋಡೋದಕ್ಕೆ ಸಿಕ್ತು. ಸೊ ಈ ಪಂದ್ಯದಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಈ ಲೀಗ್ನಲ್ಲಿ ಕ್ರಿಸ್ ಗೇಲ್, ABD ಅಂತ ಪ್ಲೇಯರ್ಸ್ಗಳು ಕೂಡ ಇದ್ದರು. ಸೊ ಮಳೆಯ ಕಾರಣದಿಂದ 11 ಓವರ್ ಮ್ಯಾಚ್ ಆಗಿತ್ತು ಸ್ಟಾರ್ಟಿಂಗ್ನಲ್ಲಿ. ಸೊ ವೆಸ್ಟ್ ಇಂಡೀಸು ಸ್ಟಾರ್ಟಿಂಗ್ನಲ್ಲೇ ಗೇಲ್ ಮತ್ತು ಡ್ವೇನ್ ಸ್ಮಿತ್ ಅವ್ರನ್ನ ಕಳ್ಕೊಳ್ಳುತ್ತೆ. ಆಮೇಲೆ ಲೆಂಡಲ್ ಸಿಮನ್ಸ್ ಚೆನ್ನಾಗಿ ಆಡ್ತಾರೆ. ಪೊಲಾರ್ಡ್ ಅವರು ಕೂಡ 0ಗೆ ಔಟ್ ಆಗ್ತಾರೆ. ಸೊ ವೆಸ್ಟ್ ಇಂಡೀಸ್ ಪರವಾಗಿ ಆಡಿದ್ದು ಅಂದರೆ ಲೆಂಡಲ್ ಸಿಮನ್ಸ್ ಮತ್ತು ವಾಲ್ಟನ್ ಅವರು. ಸೊ ಸಿಮನ್ಸ್ 28 ರನ್ ಹೊಡೆದಿದ್ರೆ, ವಾಲ್ಟನ್ ಅವರು 22 ರನ್ ಹೊಡೆದಿದ್ರು. ಸೊ ಇದರೊಂದಿಗೆ 79 ರನ್ ಅಷ್ಟೇ ಹೊಡೆಯೋಕ್ಕಾಗಿದ್ದು 11 ಓವರ್ನಲ್ಲಿ ವೆಸ್ಟ್ ಇಂಡೀಸ್ ಚಾಂಪಿಯನ್ಸ್ ಅವ್ರಿಗೆ. ಸೊ ಇದರಲ್ಲಿ ಸೌತ್ ಆಫ್ರಿಕಾ ಕಡೆ ಬರೋದಾದರೆ ಪಂಗಿಸೋ 2 ವಿಕೆಟ್ ಪಡೆದ್ರು. ಸ್ಮಟ್ಸ್ ಮತ್ತು ಒಲಿವರ್ ಹಾಗೆಯೇ will Zion ಒಂದು ವಿಕೆಟನ್ನು ಪಡಿತಾರೆ. ಸೊ ಮಳೆಯ ಕಾರಣದಿಂದಾಗಿ ಮತ್ತೊಮ್ಮೆ DLS target 81 ಬರುತ್ತೆ ಸೌತ್ ಆಫ್ರಿಕಾಕ್ಕೆ 11 ಓವರ್ನಲ್ಲಿ ಹೊಡೆಯೋದಕ್ಕೆ. ಸೊ ಇದರೊಂದಿಗೆ ಅವ್ರಿಗೂ ಕೂಡ ಸ್ಟಾರ್ಟ್ ಏನು ಚೆನ್ನಾಗಿ ಸಿಗೋದಿಲ್ಲ. ರಿಚರ್ಡ್ ಲೆವಿ ಮತ್ತು AB de Villiers ಕೂಡ ಬೇಗ ಔಟ್ ಆಗಿಬಿಡ್ತಾರೆ. ಹಲವಾರು ದಿನಗಳ ಬಳಿಕ ABD batting ಬರ್ತಾರೆ, ನೋಡ್ತಾರೆ ಅನ್ನೋ ನೋಡೋಣ ಅನ್ನೋ ನಿರೀಕ್ಷೆಯಲ್ಲಿದ್ದ ಫ್ಯಾನ್ಸ್ಗೆ ಸ್ವಲ್ಪ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. 3 ರನ್ಗೆ ಔಟ್ ಆಗ್ತಾರೆ AB de Villiers ಅವರು. ಸೊ ಇದರೊಂದಿಗೆ ಹಾಶಿಮ್ ಆಮ್ಲ ಮತ್ತು ಸರೆಲ್ ಇರ್ವಿ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಆಲ್ಮೋಸ್ಟ್ ಇವರೇ ಮ್ಯಾಚ್ ಫಿನಿಶ್ ಮಾಡುತ್ತಾರೆ ಅನ್ನೋಷ್ಟರಲ್ಲಿ ಲಾಸ್ಟ್ಗೆ ಗೇಮ್ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ ಮ್ಯಾಚು ಲಾಸ್ಟ್ ಓವರ್ನಲ್ಲಿ ಈ ಥರ ಟರ್ನನ್ನು ಪಡ್ಕೊಳ್ಳುತ್ತೆ. ಎಡ್ವರ್ಡ್ಸ್ ಅವರು ಲಾಸ್ಟ್ ಓವರ್ ಆಗ್ತಾರೆ. ಸೊ 2 ವಿಕೆಟನ್ನು ಲಾಸ್ಟು ಓವರ್ನಲ್ಲಿ ಪಡೆಯೋ ಮುಖಾಂತರ ಟೈ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮ್ಯಾಚು ಬೌಲ್ಔಟ್ ಮುಖಾಂತರ ಡಿಸೈಡರ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಬೌಲ್ಔಟ್ ಅಂದರೆ ಸ್ಟಂಪ್ನ ಟಾರ್ಗೆಟ್ ಮಾಡಿ ಹೊಡಿಬೇಕು. ಸೊ 6 ಬಾಲ್ ಕೊಡ್ತಾರೆ. 6 ಬಾಲ್ನಲ್ಲಿ ಯಾವ ಟೀಮ್ ಜಾಸ್ತಿ ಸ್ಟಂಪ್ ಔಟ್ ಮಾಡುತ್ತೆ ಅವರು ವಿನ್ ಆಗ್ತಾರೆ. ಸೊ ಸೌತ್ ಆಫ್ರಿಕಾ 2 ಹಿಟ್ ಮಾಡೋ ಮುಖಾಂತರ ಈ ಮ್ಯಾಚನ್ನು ವಿನ್ ಆಗುತ್ತೆ. ವೆಸ್ಟ್ ಇಂಡೀಸ್ ಅವರು ಒಂದು ಕೂಡ ಸ್ಟಂಪ್ಗೆ ಹಿಟ್ ಮಾಡೋದಿಲ್ಲ ಬಾಲನ್ನು. ಸೊ ಇದರೊಂದಿಗೆ ಸೌತ್ ಆಫ್ರಿಕಾ ರೋಚಕ ಜಯವನ್ನು ಸಾಧಿಸ್ತಾರೆ, ಸೌತ್ ಆಫ್ರಿಕಾ ಚಾಂಪಿಯನ್ಸ್ ತಂಡ. ಸೊ ಬೌಲ್ ಔಟಲ್ಲಿ 2-0 ಮುಖಾಂತರ ಮ್ಯಾಚನ್ನು ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿತ್ತು ಈ ಪಂದ್ಯ. ಸೊ ಲೆಜೆಂಡ್ಸ್ ಮ್ಯಾಚ್ ಆಗಿತ್ತು ಇದು, ಸಖತ್ತಾಗಿತ್ತು. ಸೊ ಇದಾಗಿತ್ತು ಈ ವಿಡಿಯೋ. ಸೊ ಸಖತ್ ಪಂದ್ಯ ಆಗಿತ್ತು ಇದು. ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.